ಯಾರೆಲ್ಲ content creator ಇದ್ದೀರೋ ಅವ್ರಿಗೆಲ್ಲ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾರು ಸಹ ಯಾವುದೇ ಕಾರಣಕ್ಕೂ ಕ್ಯಾಮ್ರಾದ ಮುಂದೆ ಮಾತಾಡುವಾಗ ಅಕ್ಕಪಕ್ಕ ಯಾರಿದ್ದಾರೆ, ಅವ್ರು ಏನಾರು ಅಂತಾರೆ, ಏನಾರು ತಿಳ್ಕೊಂತಾರೆ ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ್ರಿ. ಹಂಗ ಅನ್ಕೊಂಡ್ರಿ ಅಂದ್ರೆ ನೀವು ಡೈರೆಕ್ಟ್ ಆಗಿ ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಮಾತಾಡಕ್ಕೆ ಬರಲ್ಲ. ಮನಸ್ಸನ್ನ ಫ್ರೀ ಬಿಟ್ಟು ಮಾತಾಡ್ಬೇಕು. ನೀವ್ ಯಾರ ಹತ್ರ ಫ್ರೆಂಡ್ಸ್ ಹತ್ರ ಮಾತಾಡ್ತೀರಲ್ಲ, ಆ ತರ ಮಾತಾಡ್ರಿ. ಆ ತರ ಮಾತಾಡಿದ್ರೆ ಮಾತ್ರ ಜನಕ್ಕೆ ಅಟ್ರಾಕ್ಟ್ ಆಗೋದು, ಇಲ್ಲಾಂದ್ರೆ ಆಗಲ್ಲ. ಯಾರೆಲ್ಲ ಹೊಸ್ದಾಗೆಲ್ಲ ಲೋಕ್ಸ್ ಮಾಡ್ತಾರೆ ಅವರೆಲ್ಲ ನೋಡ್ರಿ ಒಂದ್ ಸ್ವಲ್ಪ ಬೇರೆ ವಿಡಿಯೋ, ಅವೆಲ್ಲ ಫುಲ್ಲು ಫ್ರೀ ಬಿಟ್ಟು ಮಾತಾಡ್ತಾರೆ. ಅವ್ರ ಹಂಗಂದ್ರು, ಇವ್ರ ಹಂಗಂದ್ರು, ಅವ್ರ ಏನಾರ ಅಂದ್ಕೊಂತಾರೆ, ಇವ್ರ ಏನಾರ ಅಂತ, ಯಾರಿಗೂ ಯಾರು ಆಗಲ್ಲ ಗುರು. ನಾವು ಮಾಡಿದ್ರೆ ಅಷ್ಟೇ ನಮ್ದೇ, ಯಾವನು ನಮ್ ಜೊತೆಗ್ ಬರಲ್ಲ. ನೀನು ಸಾಲ ಮಾಡ್ಕೊಂಡ್ರೆ ಅವನೇನ್ ಬಂದ್ ನಿಂಗ್ ತೀರ್ಸಲ್ಲ. ನೀನ್ ಖುಷಿಯಾಗಿದ್ರು ಅಷ್ಟೇ ನಿಮ್ ಹತ್ರ ಬರೋದು. ನೀನ್ ದುಃಖದಲ್ಲಿದ್ದಾಗ ಯಾವನು ಬರಲ್ಲ. ನೀನು ಮನಸ್ಸಲ್ಲಿ ಏನೈತೆ ಅದನ್ನ ಬಿಚ್ಚಿ ಹೇಳು, ಓಪನ್ ಓಪನ್ ಆಗಿ ಹೇಳ್ಬಿಡು. ಟೆನ್ಷನ್ ತಗೊಳಕ್ ಹೋಗ್ಬೇಡ ಅಷ್ಟೇ. ಫ್ರೀ ಬಿಟ್ಟು ಮಾತಾಡು, ಯಾವತ್ತೇ ಆಗ್ಲಿ ಫುಲ್ ಫ್ರೀ ಇರ್ಲಿ ಅಂತ ನಾನು ಹೇಳೋದು. ಕ್ಲಿಯರ್ ಆಗಿ ಮಾತಾಡು, ಓಪನ್ ಕ್ಲೀನ್. ಮನಸ್ಸಲ್ಲಿ ಏನ್ ಇಟ್ಕೋಬೇಡ, ಮೈಂಡಲ್ಲಿ ಏನ್ ಇಟ್ಕೋಬೇಡ. ಅವ್ರಿದ್ದಾರೆ, ಇವ್ರಿದ್ದಾರೆ, ಅಕ್ಕಪಕ್ಕ ನೋಡ್ತಾ ಇದ್ದಾರೆ, ನಾನು ಇಲ್ಲಿ ಮೊಬೈಲ್ನಲ್ಲಿ ಮಾತಾಡಿದ್ರೆ ಬೇರೆಯವ್ರು ಅಲ್ಲಿ ನೋಡ್ತಾರೆ, ನಮ್ಮ ಫ್ರೆಂಡ್ಸ್ಗಳು ನೋಡ್ತಾರೆ, ಅವ್ರೇನಾರ ಅನ್ಕಂತಾರೆ ಅಂತ ಯಾವತ್ತು ಅನ್ಕೊಳಕ್ ಹೋಗ್ಬೇಡ. ಅನ್ಕನ ಸಾವಿರ ಅನ್ಕಂತಾರೆ. ಕೆಲವು ನಮ್ಮ ಪರವಾಗಿ ಮಾತಾಡೋರು ಇರ್ತಾರೆ, ಕೆಲವರು ನಮ್ಮ ಆಪೋಸಿಟ್ ಆಗಿ ಮಾತಾಡಿರ್ತಾರೆ. ಅವ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನನ್ನ ಮಗ ಹುಚ್ಚ ಅಂತಾರೆ ಅನ್ಲಿ, ಮೆಂಟ್ಲ್ ನನ್ನ ಮಗ ಅಂತಾರೆ ಅನ್ಲಿ, ಮಾಡೋ ಕೆಲ್ಸ ಇಲ್ಲ ಅಂತಾರೆ ಅನ್ಲಿ, ಅನ್ನಾರ ಅನ್ಲಿ, ಅನ್ನಾರ ಅಂತಾನೇ ಇರ್ತಾರೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನ್ಗೇನ್ ಇಷ್ಟ ಬರುತ್ತೋ ಅದನ್ನ ಮಾಡು. ಬೇರೆಯವ್ರಿಗೋಸ್ಕರ, ಬೇರೆ ಯಾರಿಗೋಸ್ಕರ ಮಾತಾಡ್ಬೇಡ. ನಿನ್ ಫಾಲೋವರ್ಸ್ ಇದಾರ ಬೇಡ, 10K ಇಲ್ಲ, 5K ಇಲ್ಲ, 5K ಇಲ್ಲ, 2K ಇಲ್ಲ, ಓನ್ಲಿ 8 ಜನ ಇದಾರ ಬೇಡ, 6 ಜನ ಇದಾರ, ಅವ್ರಿಗೋಸ್ಕರ ಮಾತಾಡು, ಏನೂ ಆಗಲ್ಲ. ಅವರು ನೀನ್ ವಿಡಿಯೋ ಹಾಕ್ತೀಯ ಅಂತಾನೆ ಕಾಯ್ತಿರ್ತಾರೆ. ಅವರು ಫಾಲೋ ಮಾಡೋದು ಯಾಕೆ ಕೇಳು, ನೀನ್ ಮಾತಾಡ್ತೀಯ, ನೀನ್ ಚೆನ್ನಾಗ್ ಮಾಡ್ತೀಯ, ನಿನ್ ಕಂಟೆಂಟ್ ಚೆನ್ನಾಗಿದಾವ ಅಂತ ಅವ್ರಿಗೋಸ್ಕರನೇ ಮಾಡು, ಬೇರೆಯವ್ರಿಗೋಸ್ಕರ ಯಾವಾಗ್ಲೂ ಮಾಡ್ಬೇಡ. ನಿನ್ ಫಾಲೋವರ್ಸ್ಗೋಸ್ಕರ ಮಾಡು. ಅವ್ರಿಗೆ ಮಾತ್ರ ಯಾವತ್ತೂ ನಿರಾಶೆ ಮಾಡಕ್ ಹೋಗ್ಬೇಡ. ಅವ್ರು ಏನ್ ರೆಸ್ಪಾನ್ಸ್ ಕೊಡ್ತಾರೆ, ಅವ್ರು ನಿನ್ನ ವಿಡಿಯೋ ಮಾಡೋದನ್ನ ಕಾಯ್ತಿರ್ತಾರೆ, ಅವ್ರಿಗೆ ಮಾತ್ರ ಮೋಸ ಮಾಡ್ಬೇಡ, ಆಯ್ತಾ? ಬೇರೆಯವ್ರಿಗೋಸ್ಕರ ಮಾಡ್ಬೇಡ, ಯಾವತ್ತು ಅವ್ರಿಗೋಸ್ಕರನಾದ್ರೂ ಮಾಡು. ನಿನ್ ಫಾಲೋವರ್ಸ್ ಎಷ್ಟು ಜನ ಇದ್ದಾರೆ? 6 ಜನ, 7 ಜನ, 8 ಜನ, 10 ಜನ, 20 ಜನ ಸಾಕು. ಅವ್ರಿಗೋಸ್ಕರ ಮಾಡು, ಅವರೇ ನೋಡ್ಲಿ. ಇದನ್ನೇ ಕಂಟಿನ್ಯೂ ಮಾಡು. 20 200 ಆಗ್ಬೋದು, 200 2000 ಆಗ್ಬೋದು, 2000 20,000 ಆಗ್ಬೋದು, 22 ಲಕ್ಷ ಆಗ್ಬೋದು. ಅಲ್ಲಿ ಗಂಟ ಬಿಡ್ಬೇಡ, ಕಂಟಿನ್ಯೂ ಮಾಡ್ತಾ ಇರೋ ಅಷ್ಟೇ. ನೀನ್ ಏನೇ ವಿಡಿಯೋ ಮಾಡಿದ್ರು ಅದು ಹೇಗಿದೆ ಅಂತ ನೀನ್ ಹೇಳೋ ಹಾಗಿಲ್ಲ, ಅದನ್ನ ನೋಡ್ದಾರ ಹೇಳ್ಬೇಕು, ನಿನ್ ಫಾಲೋವರ್ಸ್ ಹೇಳ್ಬೇಕು. ನೀನೇ ಮೊದ್ಲು ಡಿಸೈಡ್ ಮಾಡ್ಕೊಂಡ್ಬಿಡ್ತೀಯ, ಇದು ನಾನು ಮಾಡಿದ್ ಸರಿಯಿಲ್ಲ, ನಾನು ಮಾಡಿದ್ ಸರಿಯಿಲ್ಲ ಅಂತ. ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ. ನೀನ್ ಮಾಡಿದ್ದು ಚೆನ್ನಾಗೈತೆ ಚೆನ್ನಾಗಿಲ್ಲ, ಅವ್ರು ತಗೊಂತಾರೋ ಇಲ್ವೋ ಅವ್ರಿಗೆ ಬಿಟ್ಟಿದ್ದು, ಅವ್ರು ಚಾಯ್ಸ್ ಮಾಡ್ತಾರ ಅಷ್ಟೇ. ಅದನ್ನ ಕಂಟಿನ್ಯೂ ಮಾಡು. ನಾನ್ ಮಾಡ್ತಿರೋದೇ ಸರಿಯಿಲ್ಲ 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 ಅಂತ ಕೂತ್ಕೊಂಡು ನೀನೇ ಸರಿಯಿಲ್ಲ ಆಗ್ಬಿಡ್ತೀಯ ಲಾಸ್ಟಿಗೆ. ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ಕಂಟಿನ್ಯೂ ಮಾಡು. ನೀನ್ ಮಾಡಿದ ವಿಡಿಯೋನ ಅವ್ರಿಗೆ ಬಿಡು, ಅವ್ರು ಒಳಗೆ ಹಾಕ್ತಾರ ಹೊರಗೆ ಹಾಕ್ತಾರೋ ಗೊತ್ತಿಲ್ಲ. ಅರ್ಸೋರು ಅವರೇ, ಮೆರ್ಸೋರು ಅವರೇ. ಇದೊಂದು ಮಾತು ನೆನಪಲ್ಲಿ ಇಟ್ಕೋ. ಯಾರು ಯಾರನ್ನೂ ಡಿಸೈಡ್ ಮಾಡೋಕ್ಕಾಗಲ್ಲ, ಡಿಸೈಡ್ ಮಾಡೋರೇ ಅವರು, ಯಾರನ್ನೇ ಆದ್ರು ಸರಿನಾ?